ಯಾಕೆ ಬ್ರದರ್ ನಗ್ತಾ ಇದ್ದೀರಾ? ಹೂ ಕೃಷ್ಣ ಬ್ರೋ, ಖಾಲಿ ಫೋನ್ ಅಂತ ಇದ್ದಾರೆ. Thank you brother, thank you. ನನ್ನ ಮಗಳು ಈಗ ಮಲಗಿದ್ಲು. ಇಷ್ಟೊತ್ತು ಎಷ್ಟು ಕಾಡ್ಬಿಟ್ಲು ನನ್ನ. ಸೈಲೆಂಟ್ ಹಾಕಿದ ತಕ್ಷಣ ಯಾರೂ ಇರ್ತಿರ್ಲಿಲ್ಲ, ಮಾತಾಡಿದರೆ ಒಂದು ಬರೋರು. ಅಮ್ಮನಾ? ನಾನು ಎ ಎನ್ ಎನ್ ಎ ಅಂದರೆ ನಾನು ಏನೋ ಗೊತ್ತಾಗಲಿಲ್ಲ ನನಗೆ. ಒಳ್ಳೆ ಇಂಗ್ಲೀಷ್ ಕತೆ ಅಂತ ನನ್ನ ಮೇಲೆ ನನಗೆ ನಗಿ ಬರಕತ್ತೈತಿ, ಕಲಿಬೇಕು. ಓಕೆ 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 ನೀವು ಹೊಸಪೇಟೆಯಲ್ಲಿ ಇರ್ತೀರಾ? ಈಗ ಹೊಸಪೇಟೆನೇ ಜಿಲ್ಲಾ ಆಗಿದೆ ಅಲ್ವಾ? ಅವಾಗ ಬಳ್ಳಾರಿ ಇತ್ತು ಫಸ್ಟು, ಈಗ ಹೊಸಪೇಟೆ ಆಗಿದೆ ಈಗ. ಅಣ್ಣ, ಓಹೋ ಅಣ್ಣನಾ? ಓಕೆ. ಭಯ ಆಗುತ್ರಿ ನಿಮ್ಮ ಅಣ್ಣ ಅಂದರೆ ಹಂಗಾರೆ. ಯಾರು ಅಂತ ನಾವು ಹೆಂಗೆ ಗೊತ್ತಾಗದು? Thank you sister, thank you. ನಿಮ್ಮ ಹೆಸರೇನು sister? J S sister, thank you. ಲೈವ್ಗೆ support ಮಾಡ್ತಾ ಇದ್ದೀರಾ, thank you. ಅಣ್ಣ ಹೊಡ್ thank you. Comment hockey sister ನಮ್ಮ ವಿಡಿಯೋಗೊಂದು, ರೀಸೆಂಟ್ ವಿಡಿಯೋಗೆ. ನಾನು ನಿಮಗೆ ಕೊಟ್ಟಿಲ್ಲ ಅನಿಸುತ್ತೆ, ಕೊಟ್ಟಿದ್ದೀನೇನೋಪ್ಪ ಗೊತ್ತಿಲ್ಲ, ಬಟ್ ಒಂದು ಕಮೆಂಟ್ ಹಾಕಿರಿ ನೋಡೋಣ. Thank you Krishna brother, thank you. ಅಪ್ಪ ದೇವ್ರೆ, ಒಪ್ಪಂದ ಒಪ್ಪಂದ, thank you. ಒಂಬತ್ತು ಜನ ಇದ್ದೀರಾ ಐಡಿಯಲ್ಲಿ, ಮೆಸೇಜ್ ಮಾಡಿ. ನಾವು ದಾವಣಗೆರೆಯಲ್ಲಿದ್ದೀರಿ. ಹೌದಾ? ಓಕೆ ಓಕೆ, ದಾವಣಗೆರೆಯಲ್ಲಿದ್ದೀರಾ, ಓಕೆ. ದಾವಣಗೆರೆಯಲ್ಲೂ ನಮ್ಮ ನೆಂಟರಿದ್ದಾರೆ. ನಮ್ಮ ಅಪ್ಪಾಜಿ ತಂದೆ, ನಮ್ಮ ಅಪ್ಪಾಜಿ ತಂದೆ ಮಗಳನ್ನ ಅಲ್ಲಿಗೆ ಕ ನಮ್ಮ ಅಪ್ಪಾಜಿ ತಂದೆ ಅಳಿಯನ ಮಗಳನ್ನ ಅಲ್ಲಿಗೆ ಕೊಟ್ಟೈತಿ ದಾವಣಗೆರೆ. ನಮ್ಮ ತಾತನ ಅಳಿಯನ ಮಗಳು. ತಂಗಿ ಬಾಯ್ ಬಾಯ್ ಆಲ್ ಬಾಯ್ ಅಂತ ಇದ್ದಾರೆ. Thank you brother, ಇಷ್ಟೊತ್ತು ಸಪೋರ್ಟ್ ಮಾಡಿದ್ದೀರಾ, thank you. ಸಾಯಂಕಾಲನೂ ಇದೆ ಬ್ರದರ್, ಬನ್ನಿ.
ನಮ್ಮ ಗುಂಡಕ್ಕ ಮಕ್ಕಂತು. Thank you sister Jyothi sister, thank you. Brother and sister, ಇವತ್ತು ನೈಟ್ ಎಂಟರಿಂದ ಒಂಬತ್ತು ಮೂವತ್ತರವರೆಗೂ ಲೈವ್ ಇದೆ, ಬನ್ನಿ ಅಂತ ಇದ್ದಾರೆ. ಓಕೆ ಬ್ರದರ್, ಬರ್ತೀನಿ ನಾನು. ಎರಡು ಐ ಡಿಯಿಂದ ಸಪೋರ್ಟ್ ಮಾಡ್ತೀನಿ. ನೀವು ಸಾಯಂಕಾಲ ಬರ್ರಿ, ಸಪೋರ್ಟ್ ಮಾಡಿರಿ. ಬ್ರದರ್, ನಂದೊಂದು ಸ್ವಲ್ಪ ಪಿನ್ ಮಾಡಿರಿ, ಸಬ್ಬು ಸ್ವಲ್ಪ ಕಡಿಮೆ ಇದೇನೋ. ಬರ್ತೀನಿ, ಬಂದು ಲೈವ್ ನೋಟಿಫಿಕೇಶನ್ ಬಂದ ತಕ್ಷಣ ಬರ್ತೀನಿ ನಾನು. ನಾನೊಂದು ಸ್ವಲ್ಪ ಪಿನ್ ಮಾಡಿರಿ, ನಿಮ್ಮ ಚಾನಲ್ಗೆ ಜಾಸ್ತಿ ಜನ ಬರ್ತಾರೆ. ಇನ್ನು ಮುನ್ನೂರಾದರೆ ಸಾವಿರ ಆಗುತ್ತೆ ನಂದು. ಮುನ್ನೂರನ? ಹ್ಞೂ, ಇನ್ನು ಇನ್ನೂರ ಐವತ್ತು. ಈಗ ಏಳ್ನೂರ ಐವತ್ತೊಂದಿದೆ, ಐವತ್ತೆರಡು. ಇನ್ನು ಮುನ್ನೂರ, ಒಟ್ಟಿನಲ್ಲಿ ಒಂದು ಇನ್ನೊಂದು ಇನ್ನೂರು ಬೇಕು. ಇನ್ನೂರಾದರೆ, ಇನ್ನೂರ ಐವತ್ತಾದರೆ, ಇನ್ನೂರ ನಲವತ್ತಾದರೆ, ಹ್ಞೂ, ಇನ್ನೂರ ಸಾವಿರ ಆಗುತ್ತೆ. ನನಗೆ ಸಾವಿರ ಸಬ್ ಆಗಿಬಿಟ್ರೆ ಸಾಕು. ವಾಚ್ ಟೈಮು ಹಿಂಗೆ ಲೈವ್ ಆನ್ ಮಾಡಿ ಮಾಡಿ ಏನೋ ಮಾಡ್ಕೊಳ್ಳೋಣ, ವೀಡಿಯೋ ಹಾಕಿ. ತಾಯಿ ಅಪ್ಪ ದೇವ್ರೇ, ವಾ ಹುಡ್ರದ್ದು ಕತೆ ಅದು ಹೇಳ್ಬಾರ್ದು. Thank you Jyothi sister, thank you, thank you, thank you. G S sister ಇದ್ದೀರಾ? ಇದ್ದರೆ ಮೆಸೇಜ್ ಮಾಡಿ.